ಉರಿಯೋ ಸ್ಟವ್ ಮೇಲೆ ಗಾಜಿನ ಬಳೆಗಳನ್ನು ಒಮ್ಮೆ ಹೀಗಿಡಿ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ನಮ್ಮ ಚಾನೆಲ್ಗೆ
ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ನಮ್ಮ ಶ್ರೀಮತಿಯರಿಗೆ ತುಂಬ ಯೂಸ್ ಆಗುವಂತಹ ಇವತ್ತಿನ ಹೊಸ ವಿಡಿಯೋಗಳನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ವಿಳೆದೆಲೆನ ತೊಗೊಂಡಿದ್ದೀನಿ. ಈ ವಿಳೆದೆಲೆಗೆ 5 ಲವಂಗವನ್ನು ಇಟ್ಕೊಳ್ತಾ ಇದ್ದೀನಿ ನೋಡಿ. ನಾವು 5 ಲವಂಗವನ್ನು ಈ ಥರ ಚುಚ್ಕೊಳ್ಬೇಕು. 5 ಲವಂಗವನ್ನು ಚುಚ್ಚಿದ ಮೇಲೆ ನಾವು ಇದನ್ನು ದೃಷ್ಟಿ ತೆಗಿಬೇಕು. ತುಂಬ ದೃಷ್ಟಿಯಾಗಿ ಚಿಕ್ಕ ಮಕ್ಕಳು ತುಂಬ ಅಳ್ತಾ ಇರ್ತವೆ. ನಾವು ಪರ್ಕೆ ದೃಷ್ಟಿ ನೋಡಿದ್ವಿ, ಹಾಗೆ ಕೊಬ್ಬರೆಣ್ಣೆ ವಿಳೆದೆಲೆ ದೃಷ್ಟಿ ತೆಗಿಬೋದು. ಹಾಗೆ ಈ ಲವಂಗ ಮತ್ತು 5 ಲವಂಗ ಮತ್ತು ಈ ವಿಳೆದೆಲೆ ದೃಷ್ಟಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಹಿಂದಿನ ಕಾಲದ ದೃಷ್ಟಿ ತೆಗೆಯುವ ವಿಧಾನ. ಟ್ರೈ ಮಾಡಿ ನೋಡಿ. ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಚಿಕ್ಕದಾಗಿರುವ ಟಿಶ್ಯೂ ಪೇಪರ್ ಪೀಸನ್ನ ತಗೊಂಡಿದ್ದೀನಿ. ಇದಕ್ಕೆ 3 ಲವಂಗ ಹಾಕ್ಕೊಳ್ತಾ ಇದ್ದೀನಿ. 3 ಅಥವಾ 5 ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಇಟ್ಟು ನೋಡಿ, ಸುರುಳಿ ಆಕಾರದಲ್ಲಿ ಈ ಥರ ಸುತ್ತಬಿಡಿ. ಈ ಥರ ಸುತ್ತಿದ ತಕ್ಷಣ ನೀವು ಡೈಲಿ ಯೂಸ್ ಮಾಡುವಂತಹ ಪರ್ಸು, ಬ್ಯಾಗು ಯಾವುದೇ ಆಗಿರ್ಬೋದು, ಅದರಲ್ಲಿ ಇದನ್ನು ಇಟ್ಕೊಳ್ಳಿ. ನೀವು ಇದನ್ನು 9 ದಿನಗಳ ಕಾಲ ಇಟ್ಟು ನಂತರ ನೀವು ಗಿಡಕ್ಕೆ ಹಾಕ್ಬೋದು. ಒಂದು ಒಳ್ಳೆಯ ಎನರ್ಜಿ ಇರುತ್ತೆ. ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಪಾಟ್ಗಳಲ್ಲಿ ಗಿಡಗಳು ಹಾಕಿರ್ತೀವಿ, ಅವಕ್ಕೆ ನಾವು ಡೈಲಿ ಬಳಸಿರುವ ಹೂಗಳನ್ನು ಈ ರೀತಿ ಪಾಟಿಗೆ ಹಾಕೋದ್ರಿಂದ ಒಂದು ಒಳ್ಳೆ ಗೊಬ್ಬರ ಸಿಗುತ್ತೆ. ಅದ್ರ ಜೊತೆಗೆ ಎಕ್ಸ್ಪೈರಿ ಆಗಿರುವ ಮಾತ್ರೆಗಳನ್ನು, ಒಂದೇ ಒಂದು ಮಾತ್ರೆನ ನಾವು 15 ದಿನಗಳಿಗೊಮ್ಮೆ ಈ ರೀತಿ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ರೋಗಗಳು ಬರೋದಿಲ್ಲ, ಗಿಡಗಳು ತುಂಬ ಚೆನ್ನಾಗಿ ಹಸಿರಾಗಿ ಬೆಳೆಯುತ್ತೆ. ಹಾಗೆ ನಾನು ನಿಂಬೆಹಣ್ಣಿನ ಸಸಿ ಗಿಡನ ಹಾಕಿದ್ದೀನಿ ನೋಡಿ. ಇಂಥ ಗಿಡಗಳಿಗೆ ಈ ಒಂದು ಮಾತ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಎಕ್ಸ್ಪೈರಿ ಆಗಿರುವ ಮಾತ್ರೆನ ಹಾಕಿ, ನಾವು ಬಳಸಿರುವ ಹೂಗಳನ್ನು ಹಾಕಿ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಮುಂದಿನ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಅಡುಗೆ ಮಾಡಿದ ತಕ್ಷಣ, ಬೆಳಗ್ಗೆ ತಿಂಡಿ ಅಡುಗೆ ಒಂದೇ ಸಲ ಮಾಡಿದ ತಕ್ಷಣ ಈ ರೀತಿಯಾಗಿ ಆಗಿರುತ್ತೆ. ಅರಿಶಿನ ಪುಡಿ ಆಗಿರ್ಬೋದು, ಉಪ್ಪಾಗಿರ್ಬೋದು, ಎಲ್ಲ ಸ್ಟವ್ ಮೇಲೆ ಬಿದ್ದಿರುತ್ತೆ. ಇದನ್ನು ಒಂದೇ ಸಲ ಕ್ಲೀನ್ ಮಾಡ್ಕೊಳ್ಬೇಕಂದ್ರೆ ಈ ಐಡಿಯಾನ ನಾವು ಮಾಡಬೇಕು. ಒಂದು ಬಾಳೆಹಣ್ಣಿನ ಸಿಪ್ಪೆ ತೊಗೊಂಡಿದ್ದೀನಿ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ನೋಡಿ, ತಕ್ಷಣದಲ್ಲಿ ನಾವು ಇದನ್ನು ಕ್ಲೀನ್ ಮಾಡ್ಬೋದು. ಈ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ನೀಟಾಗಿ ಉಜ್ಕೊಳ್ತಾ ಇದ್ದೀನಿ, ಒಂದೊಂದೇ ಪೀಸ್ ಹಾಕ್ಕೊಂಡು. ಈ ರೀತಿಯಾಗಿ ತಕ್ಷಣದಲ್ಲಿ ಕ್ಲೀನ್ ಮಾಡಬೇಕಂದ್ರೆ ಈ ರೀತಿ ಸಿಪ್ಪೆ ಏನಾದರೂ ಸಿಕ್ಕಿದರೆ ಒಂದೇ ಸಲ ನೋಡಿ ಈ ಥರ ಕ್ಲೀನ್ ಮಾಡ್ಕೊಳ್ಬೇಕು. ಒಂದು ಒಳ್ಳೆ ಶೈನಿಂಗ್ ಇರುತ್ತೆ ಮತ್ತು ಸ್ಟವ್ ಕೂಡ ತುಂಬ ಚೆನ್ನಾಗಿ ಹೊಳಿತಿರುತ್ತೆ. ನೋಡಿ, ಇವಾಗ ನಾನು ಒಂದು ರೌಂಡ್ ಕ್ಲೀನ್ ಮಾಡಿದ್ದೀನಿ. ನಂತರ ಕಾಟನ್ ಬಟ್ಟೆಯಲ್ಲಿ ಒಂದು ರೌಂಡ್ ನಾವು ಸ್ವಲ್ಪ ನೀರನ್ನು ಹಾಕಿ ಕ್ಲೀನ್ ಮಾಡಿಕೊಂಡ್ರೆ ಸ್ಟವ್ ತುಂಬ ಚೆನ್ನಾಗಿ ನೀಟಾಗುತ್ತೆ. ಯಾವುದೂ ಕ್ಲೀನಿಂಗ್ ಲಿಕ್ವಿಡ್ ಇಲ್ಲವೇ ಇಲ್ಲ ಅಂದಾಗ ಈ ಐಡಿಯಾ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ.
ನೋಡ್ತಾ ಇರ್ಬೋದು, ನಾನು ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಒಂದು ರೌಂಡ್ ಕ್ಲೀನ್ ಮಾಡಿ ಸ್ವಲ್ಪ ನೀರನ್ನು ಸ್ಪ್ರೈ ಮಾಡಿ ಈಗ ನಾನು ಒಂದು ಬಟ್ಟೆಯಲ್ಲಿ ಒರೆಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ಈ ಒಂದು ಸ್ಟವ್ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ನಮ್ಮ ಸ್ಟವ್ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈಗ ಚಳಿಗಾಲ ಸ್ಟಾರ್ಟ್ ಆಗಿದೆ. ಚಳಿಗಾಲ ಆಗಿರೋದ್ರಿಂದ ಚರ್ಮಗಳೆಲ್ಲ ಒಡೆದೋಗಿರುತ್ತೆ, ಹಾಗೆ ಕೈ ಕಾಲುಗಳೆಲ್ಲ ಒರಟಾಗಿರ್ತವೆ. ಕಾಲುಗಳ ಹಿಂಬಡಿ ಏನಾದರೂ ಜಾಸ್ತಿ ಒಡೆದಿದ್ರೆ, ಕಾಲುಗಳೆಲ್ಲ ಒರಟಾಗಿದ್ದರೆ ಈ ರೀತಿ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಒಂದು ರೌಂಡ್ ಮಸಾಜ್ ಮಾಡಿಕೊಂಡು ನೋಡಿ, ಇದೇ ರೀತಿಯಾಗಿ ಮಸಾಜ್ ಮಾಡಿಕೊಂಡು ನಂತರ ಉಗುರು ಬೆಚ್ಚಗಿರುವ ನೀರಲ್ಲಿ ತೊಳೆಯೋದ್ರಿಂದ ಚರ್ಮ ತುಂಬ ಸ್ಮೂತ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ಮುಂದಿನ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ತುಂಬ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ತವ ಇಟ್ಕೊಂಡಿದ್ದೀನಿ. ತವನ ಚೆನ್ನಾಗಿ ಬಿಸಿ ಮಾಡೋಕ್ಕೆ ಬಿಟ್ಬಿಡಿ. ಸಣ್ಣ ಉರಿಯಲ್ಲಿಟ್ಟು ಇವಾಗ ನೋಡಿ ಹಂಚು ಕಾದಿದೆ. ಈಗ ಸಿಲ್ವರ್ ಫಾಯಿಲ್ ಪೇಪರ್ ಏನಾದರೂ ಇತ್ತು ಅಂದರೆ ಈ ಥರ ಇಟ್ಕೊಳ್ಳಿ, ಇದು ಸುಟ್ಟೋಗೋದಿಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಬಿಸಿ ಮಾಡಿ, ಬಿಸಿ ಆದ ತಕ್ಷಣ ನಿಮ್ಮ ಹತ್ರ ಎಷ್ಟು ಗಾಜಿನ ಬಳೆ ಇದೆ ನೋಡಿ, ತಂದ ತಕ್ಷಣ ಈ ರೀತಿ ಮಾಡಿ ನೀವು ಎತ್ತಿಡೋದ್ರಿಂದ ಇನ್ನೂ ಜಾಸ್ತಿ ದಿನಗಳ ಕಾಲ ಗಟ್ಟಿಯಾಗಿರುತ್ತೆ ಬಳೆಗಳು. ನೋಡಿ, ಜಾಸ್ತಿ ಕೆಲವೊಂದು ಹೊಸ ಬಳೆನೇ ಅದು ಒಡೆದೋಗಿರುತ್ತೆ, ಅಂಥ ಬಳೆನೂ ಕೂಡ ನೀಟಾಗಿ ಜಾಯಿಂಟ್ ಆಗುತ್ತೆ. ತವ ಬಿಸಿ ಇದೆ ಮತ್ತು ಆ ಪೇಪರ್ ಕೂಡ ಬಿಸಿ ಇದೆ. ಅದ್ರ ಮೇಲೆ ನಾವು ಬಳೆ ಇಡೋದ್ರಿಂದ ಸ್ವಲ್ಪ ಹೊತ್ತು ಒಂದು ನಿಮಿಷಗಳ ಕಾಲ ಬಳೆ ಸ್ವಲ್ಪ ಬಿಸಿ ಆಗೋವರೆಗೂ ಹೀಗೆ ಇಟ್ಟು ನಂತರ ನಾವು ಇದನ್ನು ತೆಗೆದು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿ ಇಡೋದ್ರಿಂದ ಜಾಸ್ತಿ ದಿನಗಳ ಕಾಲ ಗಟ್ಟಿಯಾಗಿ ಬಾಳಿಕೆ ಬರ್ತವೆ. ನಿಮ್ಮ ಹತ್ರ ಬಳೆಗಳನ್ನು ತಂದ ತಕ್ಷಣ ಈ ಐಡಿಯಾ ಮಾಡಿ, ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಮ್ಮ ಶ್ರೀಮತಿಯರಿಗೆ ತುಂಬ ಯೂಸ್ಫುಲ್ ಆಗಿದೆ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ
ನಮ್ಮ ಚಾನಲನ್ನು
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.